ಸತ್ಯಸಾಯಿ ಬಾಬಾರ ಶತಾಬ್ದಿ ಮತ್ತು ನವಚೇತನ ಕೇರ್ ಸೆಂಟರ್ ಲೋಕಾರ್ಪಣೆ. ಶ್ರೀ ಸಾಯಿ ನಿಕೇತನ ಸೇವಾಶ್ರಮ ದೈಗೋಳಿಯಲ್ಲಿ ಸತ್ಯಸಾಯಿ ಬಾಬಾರವರ ಶತಾಬ್ದಿ ಉತ್ಸವ ಮತ್ತು ನೂತನವಾಗಿ ನಿರ್ಮಿಸಲಾದ ನವಚೇತನ ಸೆಂಟರ್ನ ಲೋಕಾರ್ಪಣೆಯು ತಾರೀಕು ಇಪ್ಪತ್ಮೂರು ಭಾನುವಾರದಂದು ನಡೆಯಿತು. ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ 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 ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಕೇರ್ ಸೆಂಟರ್ ಅನ್ನು ಲೋಕಾರ್ಪಣೆಗೈದರು. ಬೆಳಗ್ಗೆ ಒಂಬತ್ತರಿಂದ ಧನ್ವಂತರಿ ಪೂಜೆ ನಡೆದು ನಂತರ ಬ್ರಿಜೇಶ್ ಚೌಟಾರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಶ್ರೀಗಳು ಆಶೀರ್ವಚನ ನೀಡಿದರು.
ಒಳಿತಿಗೊಂದು ಮತ್ತೊಂದು ಒಳಿತು ಸೇರಿದಂತಾಗಿರುವಂಥದ್ದು ಈ ನವಚೇತನ ಕಾಳಜಿ ಕೇಂದ್ರ. ಇದರ ಒಂದು ಉದ್ಘಾಟನೆ ಇವತ್ತಾಯ್ತಲ್ಲ, ಇದು ಸ್ವರ್ಣ ಕುಸುಮಕ್ಕೆ ಸುಗಂಧ ಬಂದಂತೆ ಅಂತ ಅಂಥದ್ದು ಅಂತ. ಎರಡು ಒಳಿತುಗಳು ಪರಸ್ಪರ ಸೇರಿದ ಹಾಗೆ ಅಂತ ಅಂಥದ್ದು. ಅದು ಒಳಿತು, ಇದು ಒಳಿತು ಅಂತ. ಇದು ಇನ್ನೊಂದು ಜೀವನದ ಅತ್ಯಂತ ಭೀಕರ ಮುಖ ಇದು. ಇದ್ಯಾವುದಪ್ಪ ಅಂದರೆ, ಮನುಷ್ಯ ಹಾಸಿಗೆ ಅಧೀನನಾಗ್ತಾನೆ, ಏಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂಥ ಸ್ಥಿತಿಗೆ ಮನುಷ್ಯ ಬರ್ತಾನೆ. ಅದು ಇನ್ನೊಂದು ನರಕವೇ. ಅದು ನರಕ ನರಕ ಅಲ್ಲ, ಅದೇ ನರಕ ಅಂತ. ನಾವು ಈ ಮಠದಲ್ಲಿ ಏನಾಗ್ತದೆ ಅಂದರೆ, ಇಂಥ ಶಿಷ್ಯರನ್ನು ನೋಡಲಿಕ್ಕೆ ಕೆಲವು ಸಾರಿ ನಾವು ಅವ್ರ ಮನೆಗಳಿಗೆ ಹೋಗೋದು ಅಂಥ ಸಂದರ್ಭಗಳಿರ್ತವೆ. ಹತ್ತಿರದಿಂದ ನೋಡಿದಾಗ ಅಂದರೆ ಅದು ಅಷ್ಟು ದುಃಖ ಅನಿಸ್ತದೆ ಅಂತ. ಒಂದು ಬದುಕಿ ಬಾಳಿದ ಜೀವ, ಈ ಹುಟ್ಟುವಾಗಲೇ ಅವನಿಗೆ ಏನು ತಿಳಿ ತಿಳಿತಾ ಇಲ್ಲ ಅಂದರೆ ವಿಷಯ ಬೇರೆ ಅಂತ. ಎಷ್ಟೋ ಕಾಲ ಚೆನ್ನಾಗಿ ಬದುಕಿ ಬಾಳಿದ ಜೀವ ಯಾವುದೋ ಒಂದು ಕಾರಣಕ್ಕೆ ಹಾಸಿಗೆಗೆ ವಶ ಆದಾಗ, ಹಾಸಿಗೆಯ ಆಳು ಆದಾಗ ಭಾರಿ ಭಯಂಕರ ಅದು ಅಂತ, ಅತ್ಯಂತ ಭಯಂಕರ. ಆಗಲೂ ಕೂಡ ಹಾಗೆ ಆಗ್ತದೆ. ಯಾರೋ ಪುಣ್ಯ ಇದ್ದವರಿಗೆ ಮನೆಯವರ ಆರೈಕೆ ಸಿಗ್ತದೆ, ಆದರೆ ಎಷ್ಟೋ ಜನರಿಗೆ ಇವರು ಯಾವಾಗ ಹೋಗ್ತಾರೆ ಅಂತ ಕಾಯ್ತಾ ಇರ್ತಾರೆ ಅಂತ ಅಂಥ ಸ್ಥಿತಿ ಅಂತ. ತುಂಬ ಅವರನ್ನ ತಾತ್ಸಾರ ಮಾಡ್ತಾರೆ. ಅವರಿಗೆ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ ಹೇಗೂ ಇರ್ತದೆ, ಮಾನಸಿಕ ಹಿಂಸೆ ಕೂಡ ತುಂಬ ತುಂಬ ಅವರಿಗೆ ಆಗ್ತದೆ ಅಂತ. ಅಂಥವರ ಶುಶ್ರೂಷೆಗಾಗಿ ಒಂದು ಕೇಂದ್ರ ಇಲ್ಲಿ ಇವತ್ತು ಆರಂಭಗೊಂಡಿದೆ ಅಂತ.
ಮಣಿಪಾಲ ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ಪದ್ಮನಾಭ ಕಾಮತ್ ರವರು ಜಾಲತಾಣವನ್ನು ಲೋಕಾರ್ಪಣೆಗೈದರು. ಈ ಸಂದರ್ಭದಲ್ಲಿ ವೇದಮೂರ್ತಿ ಶ್ರೀ ಬೋಳಂತಕೋಡಿ ರಾಮ್ ಭಟ್, ಬಾಯಾರು ಪ್ರಶಾಂತಿ ವಿದ್ಯಾಕೇಂದ್ರದ ವ್ಯವಸ್ಥಾಪಕ ಟ್ರಸ್ಟಿ ಶ್ರೀ ಎಚ್ ಮಹಲಿಂಗ ಭಟ್ರವರು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಡಾಕ್ಟರ್ ವಿಜಯಲಕ್ಷ್ಮಿ ಸುಬ್ರಹ್ಮಣ್ಯ ಇವರಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ನಡೆಯಿತು.